ವಿನೂತನ ದಾಖಲೆ ಬರೆದ ಬದರಿ ನಾರಾಯಣ್ ಕೆಎಸ್. ಎಸ್ ನಗರದ ಓವೆಲ್ ಗ್ರೌಂಡ್ನಲ್ಲಿ ಮೈಸೂರು ಮೂಲದ ಬದ್ರಿನಾಥ್ ಕೆಎಸ್ ಅವರು ಬರಿಗಣ್ಣಿನಿಂದ ಸುಮಾರು ಒಂದು ಗಂಟೆ ಇಪ್ಪತ್ತೆಂಟು ನಿಮಿಷ ಸೂರ್ಯನನ್ನ ದಿಟ್ಟರಿಸಿ ನೋಡುವ ಮೂಲಕ ದಾಖಲೆಯನ್ನ ಬರೆದಿದ್ದಾರೆ. ತಮ್ಮ ತಾಯಿಯ ನೆನಪಿಗಾಗಿ ಹಾಗೂ ತಾಯಂದಿರ ದಿನದ ಪ್ರಯುಕ್ತ ಈ ಸಾಧನೆಯನ್ನ ಮಾಡಿದ್ದಾರೆ. ನಂತರ ತಮ್ಮ ಅಭಿಪ್ರಾಯವನ್ನ ಮಾಧ್ಯಮದೊಂದಿಗೆ ಮಾತನಾಡಿ, ಯಾರೂ ಕೂಡ ಇದನ್ನ ಪ್ರಯತ್ನಿಸಬಾರದೆಂದು ಮನವಿಯನ್ನ ಮಾಡಿದ್ರು. ಹಾಗೆ ಈ ಕಾರ್ಯಕ್ರಮಕ್ಕೆ ಸಹಕರಿಸಿದ ಎಲ್ಲರಿಗೂ ಕೂಡ ಧನ್ಯವಾದ ಅಂತ ತಿಳಿಸಿದ್ರು.
ನಮಸ್ಕಾರ, ನನ್ನ ಹೆಸರು ಬದ್ರಿನಾರಾಯಣ ಅಯ್ಯಂಗಾರ. ನಾನು ಇವತ್ತು ಒಂದು ಹೊಸ ವಿಶ್ವ ದಾಖಲೆಯನ್ನು ನಿರ್ಮಿಸಿದ್ದೀನಿ. ಯಾವ ದಾಖಲೆ ಅಂದರೆ, ಸೂರ್ಯನನ್ನು ನಿ ದಿಟ್ಟಿಸಿ ನೋಡುವುದು, ಸೂರ್ಯ ಕಿರಣ ಕ್ರಿಯೆಯ ಮೂಲಕ ಸೂರ್ಯನನ್ನು ನೇರವಾಗಿ ನೋಡಿ. ಈ ಉರಿ ಬಿಸಿಲಿನಲ್ಲಿ ನೀವು ನೋಡ್ಬೋದು, ಉರಿ ಬಿಸಿಲಿನಲ್ಲಿ ಒಂದು ಗಂಟೆ ಇಪ್ಪತ್ತೆಂಟು ನಿಮಿಷ ಕಾಲದ ಕಾಲದಷ್ಟು ನಾನು ಈ ಸೂರ್ಯನನ್ನು ದಿಟ್ಟಿಸಿ ನೋಡಿದ್ದೀನಿ. ಇದು ಕಣ್ಣು ಮಿಟುಕಿಸದೆ ಒಂದೇ ಇದರಲ್ಲಿ ಶಾರ್ಟಲ್ಲಿ ನಾವು ಇದು ಮಾಡಿರೋದು. ಇದಕ್ಕಿಂತ ಮುಂಚೆ ಒಬ್ಬರು ಮಥುರಾ ಅವರು ಒಂದು one hour twenty six minutes ಮಾಡಿದರು. ಈಗ ಅವ್ರದನ್ನು ಅವ್ರ ರೆಕಾರ್ಡನ್ನು ನಾನು ಮುರಿದು ಈಗ one one hour twenty eight minutes ತನಕ ಈ ಸೂರ್ಯ ಕ್ರಿಯೆ ಕ್ರಿಯೆಯನ್ನು ಮಾಡಿದ್ದೀನಿ. It is also called sun gazing, ಸ ಸೂರ್ಯನನ್ನು ದಿಟ್ಟಿಸಿ ನೋಡುವುದು ಸನ್ ಗೇಸಿಂಗ್. ಸೊ ಇದನ್ನು ಯಾರೂ ಅಷ್ಟು ಇದು ಮಾಡಿಲ್ಲ, ಅಭ್ಯಾಸ ಮಾಡಿಲ್ಲ. ಇದು ಯಾರೂ ಇನ್ನೂ ದಾಖಲೆಗಳು ಮಾಡಿಲ್ಲ. ಒಬ್ಬರು ನಾನು ಇದಕ್ಕಿಂತ ಮುಂಚೆ ನಲವತ್ತೆರಡು ನಿಮಿಷ ಕಾಲ ನಾನು ಈ ಸೂರ್ಯಕಿರಣ ಕ್ರಿಯೆಯನ್ನು ಮಾಡಿದ್ದೆ. ಇದಾದಮೇಲೆ ಒಬ್ಬರು ಮಥುರಾದಿಂದ ಒಬ್ಬರು ಎಪ್ಪತ್ತು ವರ್ಷದ ಒಬ್ಬರು ವಯೋದ ಮಾನವರು, ಅವರು one hour twenty six minutes ಮಾಡಿದರು. ನಾನು ಇವತ್ತು one hour twenty eight minutes ಮಾಡಿದ್ದೀನಿ. ಸೊ ಇವತ್ತಿನ ಅದೇ ಒಂದು ಹೊಸ ವಿಶ್ವ ವಿಶ್ವ ದಾಖಲೆಯನ್ನು ಇವತ್ತು ಕ್ರಿಯೇಟ್ ಮಾಡಿದ್ದೀನಿ. ಸೊ ಇನ್ನು ಫಸ್ಟ್ ಆಫ್ ಆಲ್ ನಾನು ಎಲ್ಲ ಮೀಡಿಯಾದವರಿಗೆ ನಾನು ಕೃತಜ್ಞತೆಯನ್ನು ಸಲ್ಲಿಸ್ತೀನಿ. ಯಾಕಂದರೆ ಅವ್ರ ಮೂಲಕನೇ ನನ್ನ ಸಾಧನೆಗಳು ಮತ್ತು ನನ್ನ ಒಂದು ಪ್ರಯತ್ನಗಳನ್ನೆಲ್ಲ ಸಫಲಗೊಳ್ಳುತ್ತೆ. ಇಲ್ಲದಿದ್ದರೆ ಇದು ಜನಕ್ಕೆ ಮುಟ್ಟಲ್ಲ. ಆದ್ದರಿಂದ ಈ ಮೀಡಿಯಾದವರಿಗೆ ನಾನು ಫಸ್ಟು ನಾನು ಕೃತಜ್ಞತೆಗಳನ್ನ ಸಲ್ಲಿಸ್ತೀನಿ. ಆಮೇಲೆ ನನ್ನ ಗುರುಗಳು, ನಮ್ಮ ಗುರು ಗುರುಗಳ ಪಾದ ನಮಸ್ಕಾರ ಮತ್ತು ಅವರಿಗೆ ಇದು ನಾನು ಅರ್ಪಿಸ್ತೀನಿ. ಮತ್ತು ನಮ್ಮ ತಾಯಿ, ನಮ್ಮ ತಾಯಿ ಅವರು ಹುಟ್ಟಿದ ದಿನ ಬಂದ್ಬಿಟ್ಟು ರಥಸಪ್ತಮಿ. ಸೊ ಸೂರ್ಯ ಹುಟ್ಟಿದ ಹಬ್ಬ, ಹುಟ್ಟಿದ ದಿನಾನೇ ನಮ್ಮ ತಾಯಿ ಹುಟ್ಟಿದ್ದು. ಆದ್ದರಿಂದ ನಮ್ಮ ತಾಯಿಗೆ ವರ್ಷ ವರ್ಷ ಪ್ರ ಒಂದು ಪ್ರ ಪ್ರತ್ಯೇಕ ಒಂದೊಂದು ಒಂದು ವಿಭಿನ್ನ ರೀತಿಯಲ್ಲಿ ಅವರಿಗೆ ಸ ಅವರಿಗೆ ನಮನ ಸಲ್ಲಿಸ್ತಾ ಇದ್ದೀನಿ. ಈ ಈ ಈ ವರ್ಷ ಅವರು ನನ್ನ ಜೊತೆ ಇಲ್ಲ. ಅವರು ಜನವರಿ ಹನ್ನೊಂದನೇ ತಾರೀಕು ದಿವಂಗತರಾದರು. ಹನ್ನೊಂದನೇ ತಾರೀಕು ಇವತ್ತು ಹನ್ನೊಂದು ಹನ್ನೊಂದು ಹನ್ನೊಂದನೇ ತಾರೀಕು ಮತ್ತು ಮದರ್ಸ್ ಡೇ ಇವತ್ತು ಮದರ್ಸ್ ಡೇ. ಇದು ಸೂಕ್ತ ಸಮಯ ನೆನ್ಕೊಂಡು ನಾನು ಇವತ್ತು one hour twenty eight minutes ಅಷ್ಟು ಸೂರ್ಯನನ್ನು ದಿಟ್ಟಿಸಿ ನೋಡಿದ್ದೀನಿ. ಇದನ್ನು ನಾನು ನಮ್ಮ ತಾಯಿಗೆ ಅರ್ಪಿಸ್ತೀನಿ. ಅವರಿಗೆ ನಾನು ಸಲ ಇದೊಂದು ನನ್ನ ಒಂದು ಕೃತಜ್ಞತೆ ಮತ್ತು ನನ್ನ ಒಂದು ಅವರು ನನ್ನ ಹುಟ್ಟಿಸಿದ, ನನ್ನ ಬೆಳೆಸಿ ಹುಟ್ಟಿಸಿ ಎಲ್ಲ ಮಾಡಿದ್ದಕ್ಕೆ ಅವ್ರಿಗೆ ನನ್ನ ಪಾ ಅವ್ರಿಗೆ ನಾನು ಚಿಕ್ಕದಾಗಿ ಒಂದು ಇವತ್ತು ನಮನ ಸಲ್ಲಿಸಿದ್ದೀನಿ. ಇದೊಂದು ವಿನೂತನ ದಾಖಲೆ. ಆದರೆ ಇದರಲ್ಲಿ ದಾಖ ದಾಖಲೆ ದಾಖಲೆ ಜೊತೆಯಲ್ಲಿ ಇದು ನಾನು ಸೂರ್ಯನನ್ನು ಸನ್ ಗೇಸಿಂಗ್ ಮೂಲಕ ನೋಡಿ ಅದರ ಜೊತೆಗೆ ನಾನು ಪ್ರಾಣಾಯಾಮವನ್ನು ಅಳವಡಿಸ್ಕೊಂಡೆ. ಪ್ರಾಣಾಯಾಮ ಇದುವರೆಗೂ ಯಾರೂ ಈ ಸೂರ್ಯಕಿರಣ ಕ್ರಿಯೆ ಕ್ರಿಯೆಯಲ್ಲಿ ಅಳವಡಿಸ್ಕೊಂಡಿಲ್ಲ. ಇದು ಆ ಪ್ರಾಣಾಯಾಮವನ್ನು ಒಂದು ಗಂಟೆ ಇಪ್ಪತ್ತೆಂಟು ನಿಮಿಷ ಕಾಲ ನಾನು ಮಾಡಿದ್ದೀನಿ. ಸೊ ಇದು ಒಂದು ವಿನೂತನವಾದ ನಮ್ಮ ದಾಖಲೆ. ಮತ್ತು ಇದು ಇದರಲ್ಲಿ ನಾನು ಸೂರ್ಯನನ್ನು ನೋಡುವುದರಲ್ಲಿ ಒಂದು ತುಂಬ ಅಪಾಯಕಾರ, ಯಾರೂ ಇದನ್ನು ಮಾಡಬಾರ್ದು. ಮಾ ನೀವೇನಾದರೂ ಆದರೆ ಇದರಲ್ಲಿ ತುಂಬ ಉಪಯೋಗಗಳಿದೆ. ಏನಂದರೆ ಇದು ಪೀನಿಯಲ್ ಗ್ಲ್ಯಾಂಡನ್ನು ಆ್ಯಕ್ಟಿವೇಟ್ ಮಾಡುತ್ತೆ, ಎರಡು ಸಿಕ್ರಿ ಎರಡು ಹಾರ್ಮೋನ್ಸನ್ನು ಸಿಕ್ರೀಟ್ ಮಾಡುತ್ತೆ. ಇದು ಸೆರೋಟಿನಿನ್ ಮತ್ತು ಮೆಲಟೋನಿನ್ ದ್ರವಗಳನ್ನು ಸಿಕ್ರೀಟ್ ಮಾಡುತ್ತೆ. ಇಮ್ಯೂನ್ ಸಿಸ್ಟಮನ್ನು ಇದು ಮಾಡುತ್ತೆ, ಬೂಸ್ಟ್ ಮಾಡುತ್ತೆ. ಮತ್ತು ನಮಗೆ ವಿಟಮಿನ್ ಸಿಗಬೇಕಾಗಿದ್ದ ವಿಟಮಿನ್ ಡಿ ನಮಗೆ ಪೂರೈಸುತ್ತೆ. ಮತ್ತು ನಮಗೆ ಫಿಸಿಕಲ್, ಎಮೋಷ್ನಲ್, ಮೆಂಟಲ್ ಮತ್ತು ಸ್ಪಿರಿಚುವಲ್ ಇದೆಲ್ಲದನ್ನು ದೃಢ ಒಂಥರ ಶಕ್ತಿ ಕೊಟ್ಟು ಇದಕ್ಕೆ ಉತ್ತೇಜನ ಕೊಟ್ಟಂಗೆ ಆಗುತ್ತೆ ಸೂರ್ಯನನ್ನು ನೋಡುವುದರಿಂದ. ಸೊ ಪೂರ್ ಹಿಂದಿನ ಕಾಲದಲ್ಲಿ ಎಲ್ಲರೂ ಮ- ಮನೆಗಳಲ್ಲಿ ಅವರು ಬೆಳಗ್ಗೆ ಎದ್ದು ನೋಡುವುದೇ ಸೂರ್ಯನನ್ನು ನೋಡ್ತಾ ಇದ್ರು. ಈಗ ಅದು ಕಮ್ಮಿ ಆಗಿದೆ ಯಾರು ಆ ಆ ಅಭ್ಯಾಸ. ಸೊ ನನ್ನ ಇದು ಆ, ಇದು ಯಾರು ನೀವು ಸೇಫಾಗಿ ಈ ಸೂರ್ಯನನ್ನು ನೋಡಬೇಕಂದ್ರೆ ನೀವು ಬೆಳಗಿನ ಹೊತ್ತಲ್ಲಿ ಸೂರ್ಯ ಉದಯ ಆ- ಆಗುವ ಆದ ಮೇಲೆ ಅರ್ಧ ಗಂಟೆ ಸಮಯದಲ್ಲಿ ಈ ಸೂರ್ಯನನ್ನು ನೋಡ್ಬೋದು. ಮತ್ತು ಅಸ್ತ ಆಗುವ ಮುಂಚೆ ಅರ್ಧ ಗಂಟೆ ಸಮಯದಲ್ಲಿ ಸೂರ್ಯನನ್ನು ಸೇಫಾಗಿ ನೋಡ್ಬೋದು. ಯಾಕಂದರೆ ಈ ಸೂರ್ಯನ ಮೂ ಸೂರ್ಯನಲ್ಲಿ ಅಲ್ಟ್ರಾವೈಲೆಟ್ ರೇಸ್ ಇರುತ್ತೆ. ಒಂದು ನಿಮಿಷ ನಿಮಗೇನಾದರೂ ಸೂಟ್ ಆಗದೆ ಇದ್ದಿದ್ದರೆ ನಿಮ್ಮ ಕಣ್ಣಿನ ರೆಟಿನಾ ರಪ್ಚರ್ ಆಗುತ್ತೆ. ಸೊ ದಯವಿಟ್ಟು ಯಾರೂ ಇದನ್ನು ಬೇರೆ ಸಮಯದಲ್ಲಿ ಮಾಡಬೇಡಿ. ಹಂಗೆ ಮಾಡಬೇಕಂದ್ರೆ ನೀವು ಬೆಳಗಿನ ಜಾವ ಮತ್ತು ಸಂಜೆ ಹೊತ್ತು ಮಾಡಬೇಕು. ಇದು ನನ್ನ ಆ, ಅನಿಸಿಕೆ. ಸೊ ಇದು ನಾನು ಹಲವಾರು ದಾಖಲೆಗಳು ಮಾಡಿದ್ದೀನಿ. ಆ, ಯೋಗದಲ್ಲಿ ದಾಖಲೆ ಮಾಡಿದ್ದೀನಿ ಮತ್ತು ಹಲವಾರು ದಾಖಲೆ ಮಾಡಿದ್ದೀನಿ. ಇದೊಂದು ಮಾಡಬೇಕು ಅಂತ ಮ- ಇತ್ತು ಮನಸ್ಸಲ್ಲಿ. ಯಾಕಂದರೆ ನಮ್ಮ ತಾಯಿ ಹುಟ್ಟಿದ್ದು ಮತ್ತು ನಮ್ಮ ತಾಯಿ ಮರಣ ಹೊಂದಿದ್ದು ಹನ್ನೊಂದನೇ ತಾರೀಕು ಮತ್ತು ಮದರ್ಸ್ ಡೇ ಪ್ರಯುಕ್ತ. ಸೊ ಎಲ್ಲರಿಗೂ ಮದರ್ಸ್ ಡೇ ಶುಭಾಶಯಗಳು. ಎಲ್ಲರೂ ಚೆನ್ನಾಗಿರಿ. ಲೋಕ ಸಮಸ್ತ ಸುಖಿನೋ ಭವಂತು.